ಭೂಮಿಕಾ, ಭೂಮಿಕಾ, ಹಿಂಗೆ ಯಾಕೆ ಮಾಡಕತ್ತೀವಿ?
ನನ್ ಜೋಡಿ ಮಾತಾಡ್ಬೇಡ ಅಣ್ಣ ನೀ.
ಯಾಕೆ ವೈ ಏನು ಯಾಕೆ ಏನಾಗೈತೆ ನಿನಗ?
ನನ್ ಜೋಡಿ ಮಾತಾಡ್ಬೇಡ ಅಂತ ಹೇಳತ್ತೀನಿಲ್ಲ ನಾ ನಿಂಗ.
ಯಾಕೆ ತಂಗಿ, ನಾ ಏನು ಅಂತದ್ ಮಾಡೀನಿ ನಿನಗ? ಮಾತಾಡ್ಬೇಡಲ್ಲಾಕತ್ತಿ.
ಅಲ್ಲ ಅಣ್ಣ, ಯಾಕೆ ಸಿಟ್ಟು ಮಾಡ್ಕೊಂಡಿ ಅಂತ ಕೇಳ್ತಿ? ನಾನು ಬೆಂಗಳೂರಾಗ ಎಷ್ಟು ಚಂದ ಓದ್ಕೊಂತ ಇದ್ನಿಲ್ಲ, ಅಲ್ಲಿಂದ ಅರ್ಜೆಂಟ್ ಅರ್ಜೆಂಟ್ ಎಲ್ಲ ಬಿಡಿಸ್ಕೊಂಡು ಇಲ್ಲಿ ತಗೊಂಡ್ ಬಂದ್ ಕೂತಿ. ಅಷ್ಟು ಅರ್ಜೆಂಟ್ ನಾನು ಕರ್ಕೊಂಡ್ ಬರೋದು ಏನಿತ್ತು ಹೇಳಿ ನೋಡುನು.
ತಂಗಿ, ನಾ ಹಿಂಗೆ ಯಾಕೆ ಮಾಡೀನಂದ್ರೆ ನಿನ್ನ ಬಿಟ್ಟಿರಕ್ಕೆ ಆಗೋದಿಲ್ಲ ನನಗೆ. ನೀ ಅಲ್ಲಿರೋಕೆ ನನಗೆ ನನಗೆ ಒಟ್ಟ ಫುಲ್ ಟೆನ್ಷನ್ ಆಗಿಬಿಡ್ತೈತೆ. ಒಟ್ಟ ನೀ ಕಣ್ಣು ಮುಂದಿರ್ಬೇಕು ನನಗೆ. ಅದ್ರ ಸಂದ ಏನು ಬೇಡ. ಈ ತಂಗಿ, ನಮ್ಗೇನು ಕಮ್ಮಾಗೈತೆ ಹೇಳು?
ಅಣ್ಣ, ನಮ್ಗೆ ಎಲ್ಲಾನು ಐತಿ, ಏನು ಕಡಿಮೆ ಇಲ್ಲ. ಆದ್ರ ಮನುಷ್ಯಾಗ ವಿದ್ಯಾನ ಇರ್ಲಿಲ್ಲ ಅಂದ್ರ ಇದೆಲ್ಲ ಇದ್ದು ಇಲ್ದಂಗನ.
ತಂಗಿ, ನೀ ಹೇಳು ಮಾತ ಎಲ್ಲ ಕರೆ ಐತಿ ನನಗೆ. ವಿದ್ಯೆ ಇಲ್ದವನು ಬಾಳು ಹದ್ದಿಗಿಂತ ಕಡಿ ಅಂತೇಳಿ ನನಗೆ ಗೊತ್ತೈತಿ. ಆದ್ರೆ ಕರೆ ನನಗೇನು ಮಾಡೋದು, ನೀ ಒಬ್ಬಕಿನ ತಂಗಿ, ನಿನ್ನ ಬಿಟ್ಟಿರೋ ಶಕ್ತಿ ನನಗಿಲ್ಲ. ಅದಕ್ಕೆ ನೀ ಒಟ್ಟ ನನ್ನ ಕಣ್ಣು ಮುಂದೆ ಇರ್ಬೇಕ.
ಹಾ ಆಯ್ತ್ ಬಿಡಣ್ಣ, ನಿನ್ ತಂಗಿ ನಿನ್ ಕಣ್ ಮುಂದೆ ಇರ್ಬೇಕಿಲ್ಲ. ಹಂಗಾದ್ರ ನಂದು ಒಂದ್ ಆಸೆ ಐತಿ, ಅದನ್ನ ನಡಿಸ್ಕೊಡಂಗಾರ ನಂಗ.
ತಂಗಿ, ನಿನ್ನ ಆಸೆನ ಬೇಕಾದಂಥದ್ದು ಇರಲಿ, ಅದ ಬೇಕಾದಂಥದ್ದು ಇರಲಿ ಆಸೆ ನನಗೆ ಹೇಳಿ ಅದನ್ನ. ಒಟ್ಟ ನಿನಗೆ ಹತ್ತು ಮಿನಿಟ್ನಾಗ ನಿನ್ನ ಆಸೆ ಈಡೇರಿಸ್ಬಿಡ್ತಾನ.
ಏನಿಲ್ಲ ಅಣ್ಣ, ನೀ ಹೇಳ್ದಂಗ ಓದೋದು ಬಿಟ್ಟೆಣ್ಣ. ಈಗ ಈಗ ನನ್ಗ ಸಂಗೀತ್ ಕ್ಲಾಸ್ ಕಲಿಬೇಕಂತೇಳಿ ಭಾಳ ಅಂದ್ರ ಭಾಳ ಆಸೆ ಐತಿ ಮೊದ್ಲಿಂದ. ಅದಕ್ಕ ಇಲ್ಲಿ ಬಿಜಾಪುರದಾಗ ಸಂಗೀತ್ ಕ್ಲಾಸ್ ಅದು ಇರ್ತಾವ, ಅಲ್ಲಿ ಎಲ್ಲಾರ ಅಡ್ಮಿಷನ್ ಮಾಡ್ಲಣ್ಣ?
ತು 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 ತಂಗಿ, ಮತ್ತೆ ನೀ ತಿಪ್ಪಲ ಹಿಡಿಸಿದ್ದನ್ನ ತಗದ ಅಲ್ಲಿ ಬಿಜಾಪುರಕ್ಕೆ ಅಲ್ಲಿ ಮತ್ತೆ ಅಲ್ಲಿ ಕಳಿಸೋದು ಮತ್ತೆ ತಂಗಿ. ಒಟ್ಟು ನೀ ಸಿಂಗರ್ ಆಗ್ಬೇಕಲ್ಲ?
ಹಾ ಅಣ್ಣ, ಸಿಂಗರ್ ಆಗ್ಬೇಕನ.
ಒಟ್ಟು ಸಿಂಗರ್ ಆಗ್ಬೇಕು ಆಸೆ ಐತಿಲ್ಲ ತಂಗಿ?
ಹ್ಮ್.
ಈಗ ನನಗೆ ಅಲ್ಲಿ ಇಲ್ಲಿ ಕಳಿಸೋದು ಅಂದ್ರೆ ಭಾಳ ಎಡಚಿಡ್ತಿ ಬಿಡ್ತದೆ ದಗದ.
ನೀ ಅಲ್ಲಿ ಇಲ್ಲಿ ಕಳ್ಸಂಗಿಲ್ಲ ಅಂದ್ರೆ ಹೆಂಗ್ ಹೇಳು? ಇಲ್ಲೇ ಬಿಜಾಪುರ ಏನ್ ದೂರ ಐತಿ ಅದ?
ಇವ್ವ ಬ್ಯಾಡವ್ವ ನನಗೆ ಒಟ್ಟು.
ಬೆಳಿಗ್ಗೆ ಬಸ್ ಹತ್ತಿ ಹೋದ್ರ ಸಂಜೆಕ್ ಮನಿಗ್ ಬರ್ತಾನ.
ತಂಗಿ, ನೀನು ಕೈ ಮುಗಿ ಅಂದ್ರೆ ಮುಗ್ದನ್ ಕರೆನ. ಒಟ್ಟ ನನಗೆ ಅಲ್ಲಿ ಇಲ್ಲಿ ಒಟ್ಟ ಕಳಿಸೋದಾಗೋದಿಲ್ಲ. ಒಟ್ಟು ಸಿಂಗರ್ ಆಗ್ಬೇಕಿಲ್ಲ ನೀನು?
ಹಾ, ಒಟ್ ಸಿಂಗರ್ ಆಗ್ಬೇಕ್ ನಾ. ನಾನು ಈಗ ವಿಡಿಯೋನ್ಯಾಗೆಲ್ಲ ಸಿಂಗರ್ಗಳು ಚಂದ್ ಚಂದ್ ಸಾಂಗ್ ಹಾಡ್ತಾರಲ್ಲ, ಹಂಗೆಲ್ಲ ಸಾಂಗ್ ಹಾಡ್ಬೇಕು. ಭಾಳ ಅಂದ್ರ ಭಾಳ ಆಸೆ ಐತಿ ನನಗ.
ಒಟ್ಟ ಅದ್ರ ಕಾಳಜಿ ಬಿಡಿದ್ನಿ ತಂಗಿ. ಒಟ್ಟ ಸಿಂಗರ್ ಮಾಸ್ತರ್ನ ಮನೆಗೆ ತಂದ್ರೆ
ಅಣ್ಣ, ನನಗೊಬ್ಬಕಿ ಕಲ್ಸಾಕ ಅವ ಸಂಗೀತ ಮಾಸ್ಟ್ರ ಇಲ್ಲಿ ತನ ಯಾಕೆ ಬರ್ತಾರ? ಬರಂಗಿಲ್ಲ ಅವ್ರು. ಒಬ್ಬೊಬ್ರಿಗೆ ಒಂದ್ ಇಪ್ಪತ್ತ ಹತ್ತ ಹುಡುಗಿರ್ಬೇಕ.
ಇಪ್ಪತ್ತು ಮಂದಿ ಬೇಕನ್ ತಂಗಿ? ಅದಕ್ಕೆ ಇಪ್ಪತ್ತು ಮಂದಿ ಆದ್ರೆ ಬರಬರಿ ನಾತ್ಲ ತಂಗಿ. ನಲ್ವತ್ತು ಮಂದಿ ಪಗಾರ ಕೊಟ್ಟು ಬಿಡ್ತಾನ ಅವನ.
ಒಟ್ಟ ಅವ್ನು ಇಲ್ಲೇ ಬರ್ಬೇಕ. ಒಟ್ಟ ಏನಿಲ್ಲ, ಅವ್ನ ಪದ್ಧತಿ ನಾ ಈಗ ಹೊಕ್ಕನ ಹೋಗಿ ಅಂತ ಹೇಳಿ ಒಟ್ಟ ನೀ ಮನೆ ಕರೆಸ್ತಾನ ಅವನ. ನಲ್ವತ್ತು ಮಂದಿ ಪಗಾರ ತಗೊಳ್ಳ ಅವ ತಿಂಗಳಿಗೆ ಏಟಾಕೈತೆ ಅಟ್ಟ.
ಎಂತ ಹುಚ್ಚ ಅಣ್ಣ ನಿನಗ.
ಈ ಒಟ್ಟ ಒಟ್ಟ ನೀ ತಂಗಿ ಅಲ್ಲಿ ಹೊಕ್ಕನಿ ಇಲ್ಲಿ ಹೊಕ್ಕನಿ, ಒಟ್ಟ ಇದನ್ನ ಬೇಡ ಬೇಡ ಇದನ್ನ ತಲೆ ತೆಗೆದ ಬಿಡ್ನಿ.
ಆಯ್ತ್, ನನಗೆ ಎರಡು ವರ್ಷ ಕಲಿಸ್ಬೇಕು, ಪೂರ್ತಿ ಪರ್ಫೆಕ್ಟ್ ಆಗುತ್ತನ ಕಲಿಸ್ಬೇಕು.
ಎರಡು ವರ್ಷ ಆಯ್ತು ತಂಗಿ, ಎರಡು ವರ್ಷ ಯಾಕೆ ಮೂರು ವರ್ಷ ಕಲೀನಿ ತಂಗಿ. ನನ್ನ ತಂಗಿ ತಲೆ ಹೆಂಗೈತೆ ಅನ್ನೋದು ನನಗೆ ಗೊತ್ತಿಲ್ಲ. ಮೂರು ವರ್ಷ ಅಲ್ಲ, ಮೂವತ್ತು ದಿನದಾಗ ಕಲಿ ಹಂಗದೀನಿ. ಒಟ್ಟಾದ್ರೆ ಕಾಳಜಿ ಬಿಡ್ ನೀನು. ಈಗ ಹೋಗೇ ಬಿಡ್ತಾನೆ, ಹೋಗಿ ಅಂದ ಎಲ್ರಿ ಯಾಕಾಗಲ್ಲ ತಪಾಸ್ ತಕೊಂಡ ಬರ್ತಾನೆ.
ಕಲಿಸ್ಬೇಕಾ ಮತ್ತ?
ಒಟ್ಟಾದ್ರೆ ಕಾಳಜಿನ ಬಿಡು ತಂಗಿ ನೀ. ಒಟ್ಟು ನೀ ಸಿಂಗರ್ ಆಗ್ಬೇಕಲ್ಲ, ಒಟ್ಟು ನಮ್ಮ ಕರ್ನಾಟಕದ ದೊಡ್ಡ ಸಿಂಗರ್ ಆಗ್ಬೇಕ. ಏನು ಸಿಂಗರ್ ಲೇಡಿ ಟೈಗರ್ ಅಂತ ಹೇಳಿ ಎಲ್ಲಿ ಬೇಕಾದ್ರೆ ನೀನು ಬೋರ್ಡ್ ಹಚ್ಬೇಕ, ಹಂಗೆ ಮಾಡ್ತಾನೆ ತಂಗಿ. ಕಾಳಜಿನ ಬಿಡ್ನಿ ಅದನ್ನ. ನಾ ಹೋಲೆ ತಂಗಿ, ಹಂಗಾದ್ರೆ ತಪಾಸ್ ತಕೊಂಡ ಬರ್ತೀನಿ ಈಗ ಹೋಗಿ.
ಹಾ ಅಣ್ಣ.
ಭೂಮಿಕಾ, ನನ್ನ ಭೂಮಿಕಾ, ಭೂಮಿಕಾ, ನನ್ನ ಭೂಮಿಕಾ, ಭೂಮಿಕಾ, ಭೂಮಿಕಾ,
ಮಾಮ ನಿಂದ್ರ, ಅಲ್ಲೇ ನಿಂದ್ರ.
ಭೂಮಿಕಾ, ನಿನಗಾಗಿ ತಂದನೆ. ಏನು ಇದ್ರ ಹರ್ಕೋತೇವ, ಏನು ಇದ್ರ ಹರ್ಕೋತೀವ?
ಏ ಮಾಮ, ಏನಿದೆ ನಿಂದೆಲ್ಲ ಹಿಂಗ ಅವತಾರ?
ನಿನಗಾಗಿ ತಂದನ ಎಲ್ಲ.
ಅಣ್ಣ, ಮಾಮ ನೋಡಿಲ್ಲ ನನ್ ಸಂಬಂಧ ಎಷ್ಟು ಬಲೂನ್ ಕಟ್ಕೊಂಡು ಬಂದಾನ.
ಅಣ್ಣನ ನೀ ಹೇಳಿದ್ದೆ ಮಾವ,
ಅಲ್ಲೇ ಇದ್ರಿಗೆ ನೋಡಿ ದೇವ್ ಬಂದ ಮಂದಿ ಒಟ್ನ ನಿನಗೇನು ಕಣ್ಣಾಗ ಕಾಣಲಿಲ್ಲ?
ನೀ ಇದ್ರಿಗೆ ಬಂದೆ ಮಾವ.
ಒಟ್ಟು ನಿನ್ನ ಕಣ್ಣಾಗ ಒಟ್ಟು ನಮ್ಮ ತಂಗಿನ ಕಾಣಾಕತ್ತಲ್ಲ
ಏ ಮಾಮ, ನನ್ನ ಭೂಮಿಕಾ ಸಂಬಂಧ ಒಟ್ಟು ಇದ್ರ ಸಹಜ ತಂದನ, ಒಟ್ಟು ಭೂಮಿಕಾ ಕೊಡ್ಬೇಕನ.
ಅಲ್ವಾ? ಜಾತ್ರೆನ ಕಿತ್ಕೊಂಬಂದು ಏನಿತ್ತು ನಾನು ಮಾರಾಟ ಮಾಡ್ಲಾಕತ್ತೆ?
ಜಾತ್ರೆನ ತರಬೇಕ ನಿಮ್ಮವ.
ಹಾಂ, ವಾತರ ನಾಕ.
ಇವ ಅವ್ರ್ಯಾಕೆ ಹೋಗ್ತಾರ ನನಗೆ?
ಹಾಂ
ಇವತ್ತೊಂದನ್ನ ಜಾತ್ರೆ ಮಾಡ್ತೇವೆ, ನಾಳೆ ಬರ್ತೇವೆ ಅಂದಾರ ಅವ್ರು ಇಲ್ಲಿಗೆ.
ಹಾಂ, ಇಲ್ಲಿಗೆ ತರ್ಲಾಕ ಹೇಳಿ
ಹಾಂ ಹೇಳಿನಿ, ನನ್ನ ಭೂಮಿಕೆ ಹೇಳಿ ನಾನು ತೊಗೊಂಬರ್ತಾನೆ ಅವ್ರು ಮಾತು ಅದ್ರ ಕೊತ್ತ ಹೋಗಿ.
ತಂಗಿ. ಗುಬ್ಬು ಮಾಡ್ದನ ಉಬ್ಬು ಕಟ್ಕೊಂಡ್ ಬಂದಾನ ಮತ್ತೆ.
ಅವ್ ಒಟ್ಟ ನನ್ ಸಂಬಂಧ ಏನ್ ತರ್ಲಿ ಏನ್ ಬಿಡ್ಲಿ ಅಂತ ಊರಿಗೆ ಹೋದಂದ್ರೆ ಇದ ನಮ್ ನೀ ಒಟ್ಟ ಜಾತ್ರೆನ ತಗೊಂಡ್ ಇಲ್ಲೇ ಬರುದ. ಮಾಮ, ಈ ಬಲೂನ್ ಅಷ್ಟ ತಂದಿಯೋ ಏನಾರ ನಂಗೆ ತಿನ್ನಾಕದು ತಗೊಂಡ್ ಬಂದಿ ಜಾತ್ರೆಗಿಂದ?
ಅಯ್ಯೋ ಭೂಮಿಕಾ, ಮರ್ತಾ ಬಿಟ್ಟಿ ನೋಡ, ನಿನಗೆಲ್ಲನೂ ತಂದನ. ಗ ನೀವು ಒಬ್ಬೇಕ ನಿಂತೇನೆ, ನಿಮ್ಮ ಮನ್ಯಾಗ ಅದು ಕೊಡಬೇಡ ಮತ್ತೆ ಬರೀ ಅಣ್ಣ ಅಣ್ಣ ಅಂತ ಹೇಳಿ.
ಅಣ್ಣ ನೋಡಿ ಚಾಕ್ಲೇಟ್ ಎರಡು ತಗೊಂಡ್ ಬಂದಾನ ಮಾಮ.
ಚಾಕ್ಲೇಟ್ ತಂದೆ ಆಯ್ತು, ಏನು ದೊಡ್ಡ ಕಿಸಾಮತಿ ಮಾಡಿಲ್ಲ, ಹಣ ಕೊಡ್ಬೇಡ ಅಂತೇಳಿ. ಏಟ್ ಕೊಟ್ಟು? ಐದು ರೂಪಾಯಿ ನಾಲ್ಕು ರೂಪಾಯಿ
ಅಲ್ಲ
ಅದು ಹೇಳ್ರಿ ಅಲ್ಲಿ.
ಮಮ್ಮ ಕಟ್ಟೇನ. ದೊಡ್ಡ ಏನು ಇದು ತಂದ ಮಗ ಒಳೆ.
ಮಾಮ, ಅವ್ ತರುದ್ ಹೆಚ್ಚ, ನಾವ್ ಪ್ರೀತಿಯಿಂದ ತಗೋದ್ ಹೆಚ್ಚ.
ಹಾಂ,
ದೊಡ್ಡ ಏನು ಕಮಾನ ಮಾಡ್ಯಾನ ಮಗ. ನಮ್ಮ ಮನ್ಯಾಗ ಬಿಸ್ಕಿಟ್ ತಿನ್ನೋದು ನಾಯಿ.
ಓ ಬಿಸ್ಕಿಟ್ ಹಾಕಿದ್ರೆ ಅವರು ನೀ ಹಾಕಂಗಿಲ್ಲ, ಅವೇನು ತಿನ್ಬೇಕು? ಸಣ್ಣವಾಗೇನು ಚಗಲ್ ತಾಯಿ ಕಡೆ ನಿಮ್ಮ ತಂಗಿ ತಿನ್ನಿ ತಿನ್ನ ಕೊಡಬೇಡ ನಿಮ್ಮ ಮನೆಗೆ. ಅಲ್ಲಿದೆ ಪ್ರೀತಿ ಇಲ್ಲಿ ತಂದನ, ತಿನ್ನು ಹೋಗ್ಬೇಕನೆ.
ಗುಬ್ಬೆ ಗುಬ್ಬೆ ಯಾಕೋ ಏನ ಏನು ಸಲಿ ಏನಿದೆ
ಏ ಮಾವ, ಸಲಿಗಲ್ಲ, ನಿಮ್ಮ ತಂಗಿ ಅಂದ್ರೆ ಅಷ್ಟು ಇಷ್ಟ ನನಗೆ. ಆಕಿ ಏನು ಹೇಳ್ತಾ ಹೇಳಿ ತಂದೆ ಕೊಡ್ತಾನ, ನಿನಗೆ ತರದಿಲ್ಲ.
ಮಗನ? ಮಗನ ಲಗ್ನ ಆದ್ಮ್ಯಾಗ ಅದೆಲ್ಲ ಬಾಯಿ ಚಿಕಡೆ ಬಾಯಿ ಚಿಕಡೆ
ಮದುವೆ ಆಗೋಕ್ಕಿಂತ ಮೊದಲ ಭಾಳ ಪ್ರೀತಿ ಮಾಮ ನಾನು. ಈಗ ಪ್ರೀತಿ ಭಾಳ ಅದನ್ನ ಸದ್ಯಕ್ಕ.
ಹಂಗ್ಯಾಕೆ ಕೊಲೆ ಬಾಯ್ ನಿನ್ಗಿಂದ
ನೀವು ಹೋಗಮ್ಮ, ಯಾಕೆ ಎಲ್ಲಿ ಹೊಂಟಿದೆ ಹೋಗಿಬಿಡ್ನಿ.
ನೀನು ಸುಮ್ಮ ಮತ್ತಿನ ಕೈ ಕಾದನಿ ಕಾದನಿ
ಕೈ ಕಾಲಕ್ಕೇನು ಒಲೆಗಿತ್ತು ಹೆಣ್ಮ ಇಟ್ಟದ.
ಏ ಅಣ್ಣ ಹೋಗ್ಬಾ, ನೀ ನಿನ್ಗೇನ್ ಹೇಳೇನ ಕೆಲ್ಸ? ಅದ ಮಾಮ ಈಗಾರ ಬಂದೈತಿ ಬಿಡ.
ತಡಿ
ನಾವು ಚಂದಾಗ ಮಾತಾಡ್ಬೇಕಾದ್ರೆ ನೀವು ಒಂದು ಅಡ್ಡ ಬೆಕ್ಕಿದಂಗ ನೋಡಿ ನಮಗೆ. ಹೋಗ್ಬಿಡು ನೀ ಅನ್ಕ, ಎಲ್ಲಿ ಹೊಂಟಿದ್ಲೆ ಹೋಗ್ಬಿಡು.
ಅಣ್ಣ ಅದ್ ಈಗಾರ ಬಂದೈತಿ, ಎಟ್ ಕಡತಿ ಹೋಬ ಮತ್ತ.
ಹೇಳು.
ತಂಗಿ ನೀನೇ ಒಳಗೆ ಹೋಗ್ನಿ, ಒಳಗೆ ಹೋಗ್ನಿ ಅನ್ಕತಕ ಕುಂದ್ರಲೆ.
ಹೇಳ್ರಿ ಕೇಳಲ್ಪ ನೀವ್ ಇಬ್ರು ಒಟ್ಟ.
ಏಮ್ಮ ನೀ ಹೋಗಿ ಕೈ ಮುಗಿತು ಹೋದ ಕಡೆ
ಅಲ್ವೋ ಕುಂದ್ರಲೆ.
ಬಾ ಭೂಮಿಕಾ ಬಾಯ್, ಬೋಲಲ್ಲಿ ಕಟ್ಕೊಳತ್ತಿ ಬಾರೆ ಅವ್ವ ಬಾ.
ಇವಳು ಏನು ಏನ್ ನೆತ್ತಿಗೆ ಏನ? ಕುಂದ್ರಲೆ. ಇನ್ನು ಆಳ ಹಚ್ಚಿ ಕಚ್ಚ ಹಾಕ್ತಾನ ಮತ್ತೆ ಕುಂದ್ರಲೆ. ಏತ್ರನ
ನನ್ನ ಭೂಮಿಕಾ ಬದಲು ನೀರು ಹಾಕೋ.
ಅಲ್ಲ ಇವಳು ಮತ್ತೆ ತಂದ ಹೇಳ್ತಾಳೆ ಏನ
ಮತ್ತು ಆಕೇನ ತಂಗಿನ್ರ ಒಳಗೆ ಕಳ್ಸಿದಿ.
ತಂದಾಳ ಹಂಗ ನೋಡ, ತಲೆಗೆ ಒಂದಿಟ್ಟು ಕಟ್ಕೊಂಡಾಳ, ಕೈಗೆ ಒಂದ್ ಹಾಕಿ ಕಟ್ಕೊಂಡಾಳ, ಬಂದಾಳ ಇಲ್ಲಿ.
ಹಾಂ ಬೇಡ ಬೇಡ ಹೇಳಮ್ಮ.
ಇನ್ನಲ್ಲ ಸುಧಾರಿಸಲೇ, ಆ ಮೊದಲಿಂದ ಬಿಟ್ಟೇ ಇಲ್ಲ ನೀ. ಕರ್ಗಾಲ ಮುನ್ನ ಅಡ್ಡಿ ತೆಗೀತ್ರನ
ಏ ಇಲ್ಲಿ ಬಿಡಮ್ಮ.
ತಂದಾಳ ಹಂಗ ನೋಡು, ತೆಗೀತಾರೆ.
ಯಪ್ಪು. ಏ ಇಲ್ಲಿ ಬಿಡಮ್ಮ.
ಏನೇನ ಗುಬ್ಬ್ಯಾ, ಈಗ ಒಂದು ಅರ್ಜೆಂಟ್ ತೆಗದೈತಿ, ಈಗ ಹೊಂಟು ಇಲ್ಲೇ ಹೋಗಿ ಬರೋಣತ್ತ,
ಹಾಂ ಹೇಳಮ್ಮ. ಹ್ಞೂ ಹ್ಞೂ ನೀವು ಒಟ್ಟು ಹೋಗಿ ಬಂದ್ರೆ ಚಲೋ ಹಾಕಿರಮ್ಮ, ಇಲ್ಲೇ ಇರ್ತಾನೆ ಜಾಬ್ಕೊಂಡು.
ಬಿಜಾಪುರಕ್ಕೆ ಹೋಗಿ ಬರೋಣತ್ತ. ಹಾಂ,
ಹಾಂ ಊಟ
ಅವು ಇವಳು ಏನು ತಿಂದು ಬಂದಾಳ ಏನೇನು ಕುಡಿಗೆ ಬಂದಾಳ?
ಬೊಮ್ಮೆ ಕಣ್ಣು ನೆನಪಕ ನೀವು ಬೂಬು ತೊಗೊಂಡು ಬಂದ್ಬಿಟ್ಟು ನೀವು ಹೊಡ್ಕೋತ.
ಈಗ ನಡಿಯಲ್ಲಿ ಬಿಜಾಪುರಕ್ಕೆ ಹೋಗುದೈತಿ, ಹೋಗ್ಕೊಂಡ ಅಲ್ಲಿ ಎಲ್ಲ ಹೇಳ್ತೀನಿ ನಿನಗೆ. ದಾರ್ಯಾಗ ದೊಡ್ಡ ಮುಖ್ಯವಾದ ಕೆಲಸ ಐತೆ, ಭೂಮಿಕಂದ ಕೆಲಸ ಐತೆ.
ಹಿಂಗೆ ಯಾ ಹಾಗೆ ಕೆಲಸ ಇದ್ರೆ ಬರ್ತಾನೆ ಬಾ.
ಹಾಂ, ಭೂಮಿಕಂದ ಕೆಲಸ ಐತಿ, ನಡಿ ನಡಿ ಹೋಗೋಣತ್ತ.
ಹ್ಞೂ.
ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬಾರ ಮನ ನಿನ್ನ ನಂಬಿದೆ. ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬಾರ ಮನ ನಿನ್ನ ನಂಬಿದೆ.
ಯಾರೇ ಕಿಟಿಕೆ ಒಲೆ ನನಗ ನಿನಗೆ ಬರ್ದು ಒಂದು ಚಂದದ ಪದ ಹಾಡು ಒಲೆ ಅವೇಕಿ.
ಮತ್ತೆ ಚಂದ ಅಲ್ಲ ಇದು?
ಯಾ ಚಂದ ಒಲೆ ಇದು? ನಾಯಿ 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 ಬಗಳಂಗಿಲ್ಲ ನಿನಗ. ಮನುಷ್ಯರಂಗ್ರು ಬಿಡು.
ಏ ಭಾರಿ ಒಂದ್ ಹಾಡ್ದ್ರು ಮೊಣ್ಗೊಂಡ್ ಭಕ್ತಿ ಪದ ಹಾಡ್ದನಿಪ್ಪ.
ಬಾರಿ ಏನು ಹಾಡ್ತೀಯ? ಹಾಡಂಗ ನೋಡುನು, ಹಾಡು.
ಹಾಲೇಪ
ಕುಂಡಿ ಕುಂಡಿ ಕಡಿಬೇಕು ಹಂಗ ಹಾಡು.
ಒಂದು ಕಡಿದ್ರೆ ಬ್ಯಾನೆ ಆಗುದಿಲ್ಲ.
ಅದ ಬೇರೆ ಕೊಲೆ ಹಾಡು.
ಆ ಇದು ಬಾರ್ಸಪ್ಪ, ಆ ಎಲ್ಲನ್ನ ಸಿದ್ಧಾನ ಐತ್ಲ ಅದನ್ನ ಬಾರ್ಸಪ್ಪ, ಹಾಡ್ತೀನಿ ಮಗನ್ನ.
ಏನು? ಹಾ ಹಾಡ್ತೀಯ?
ಹ್ಮ್
ಹಾಡಂಗ್ರ ಎಲ್ಲಣ್ಣ ಸಿದ್ದಣ್ಣ.
ಹ್ಮ್
ಹ್ಮ್.
ಎಲ್ಲನ್ನ ಸಿದ್ದಣ್ಣ ಮಾಡ್ಯಾರೋ ಜಗದೋಪಾನ, ಎಲ್ಲನ್ನ ಸಿದ್ದಣ್ಣ ಮಾಡ್ಯಾರೋ ಜಗದೋಪಾನ.
ಬರ್ಲಿ.
ಹಾ, ಹೆಂಗೈತಿಪ್ಪ ಹಾಡ?
ಹಾ, ಕಿಂಗ್ ಹಾಡು ಅಲೆ, ಬರ್ಲಿ.
ನಿನಗೆಲ್ಲ ಈಗ
ಹಿಂಗ ಅಮ್ಮ ಒಟ್ಟ ಮುದುಕರನ್ನ ತರ್ನಮ್ಮ, ಮುದುಕರ್ನ ವಯಸ್ಸಿನವ್ರ ಒಟ್ಟೆ ಬ್ಯಾಡಮ್ಮ, ಮುದುಕರ್ನ ನೋಡು.
ಏ ಯಾಕೋ ವಯಸ್ಸವ್ರನ್ನ ಯಾಕೆ ಬೇಡ?
ಬ್ಯಾಡಮ್ಮ, ವಯಸ್ಸಿನವ್ರು ಬೇಡ. ಯಾಕಂದ್ರೆ ನಿಮ್ಮ ತಂಗಿ ಚಲುವಿ ಚಂದಳು ಅದಳ, ಚುಟಿದ್ರೆ ರಕ್ತ ಬರ್ತೈತಿ, ಹಿಂಗೆ ಚುಟಿದ್ರೆ ಚರ್ರ ಅಂತ ಸಿಗುತ್ತ.
ಹ್ಮ್ ಎಷ್ಟೇನು ಸುಳ್ಳು ಮಗನ ಓದ್ಕೆ ಅಂದ ಯಾಕೆ ನೀನು ತುಟಿದ್ರೆ ರಗತ್ ಬರೋದಿಲ್ಲ?
ಏಮ್ಮ ಹಂಗ ಅಲ್ಲ, ಕೆಂಪಗ ಅದಾಳ, ಮಹಾಸುಂದ್ರಿ ಅದಾಳ, ಮಹಾಸುಂದ್ರಿ ಆಕಿ.
ಹ್ಮ್ ಹ್ಮ್ ಹ್ಞೂ ಅದಾಳು. ಅದಕ್ಕೆ ಅದಕ್ಕೆ ಏನು ಸಂಬಂಧ ಐತಿ?
ಬ್ಯಾಡ್ರಿ, ಮುದುಕನ್ ತರುನು, ನಾವ್ ಹೇಳ್ದಟ್ ಕೇಳ್ರಿ ನೀವು.
ಹ್ಮ್ ನೀ ಏನು ಹೇಳಾಕತ್ತಿಲ್ಲ ಅಂತ ತಿಳಿಯವಲ್ದದ.
ಮಾವ ಬಾಯ್ ಮಾವ,
ಹುಚ್ಚಿ ಅದೇ ಹುಚ್ಚಿ. ಏ ಯಾರಿಗಾರ ಕಲ್ಸಿ ನಮ್ಮ ತಂಗಿ ಹಂಗದಾಳ ನನಗೆ ಗೊತ್ತೈತೆ. ನಡಿ ಹೋಗೋಣ ಇಜಾಪುರಕ್ಕೆ ಹೋಗೋಣ ಹೋಯ್ಕೆ ಅಂದ ಒಟ್ಟು ಅವು ಯಾವ ಹಾಕಿರ್ಬೇಕ, ಎಂಥವ ಹಾಕಿರ್ಬೇಕ, ಅವ ವಯಸ್ಸವರಿರ್ಲಿ ಮುದುಕರಿರ್ಲಿ ಯಾವ ಇರ್ಲಿ ಒಟ್ಟು ಅವ ಏನ್ ನೋಡಕು ಒಟ್ಟು ಪದ್ಧತಿ ಕಲಿಸ್ತಿರ್ಬೇಕ. ಹಂಗ ನಂದೈತಿ, ಅದಾತ ಇದಾತ ಬರೀ ಇದ ನಿಂದ.
ನಡಿಮ್ಮ
ಅವೇನಾತಾರಲ್ಲ ಬೆಕ್ಕಿನ ಕ ಕನಸಿನಾಗ ಬರೀ ಇಲ್ಲಿನೇ ಓಡಾಡ್ತಿದ್ವು ಅತ್ತ.
ನಡಿಮ್ಮ ನಡಿ ಹಂಗ.
ಯಪ್ಪ, ಬರೇ ನೀನೇ ಬಾರ್ಸಾವನು, ನನಗೋಡ್ ಕೊಡ್ಲ ಬಾರ್ಸಾಕ.
ಹಾ, ನೀನು ಬಾರಿಸ್ತೀಯ?
ಹ್ಮ್
ಅಲ್ಲೋ, ಬಾರಿಸ್ಬೇಕಿಲ್ಲ, ಮನ್ಯಾಗ ಇರ್ತಿತ್ತಲ್ಲ. ನಾ ಈ ತಂದಿನಿ, ನಮ್ಮ ಆದ ಕಾಲದಿಂದ ಬಂದದಿದು. ಕನಿಷ್ಠ ಒಂದು ಐದಾರು ತಲೆಯಿಂದ ನಮ್ಮ ಮನ್ತನ ಬಾರ್ಸೋದ್ರಾಗೆ ಬಂದೀವಿ ನಾವು.
ಹ್ಮ್
ನಮ್ಮ ಅಪ್ಪಗ ನಮ್ಮ ಮುತ್ಯ ಕೊಟ್ಟ, ನಮ್ಮ ಅಪ್ಪ ನನಗೆ ಕೊಟ್ಟ, ನಾನು ನಿನಗೆ ಒಂದಿನ ಇದನ್ನ ಕೊಡೋನೆ.
ಹ್ಮ್ ಹ್ಮ್
ನೀ ಜರ್ಜಾರ್ ಜರ್ಜಾರ್ ಈಗ ಸೂಕ್ಷ್ಮ ಹಾಡೋದ್ರಾಗದಿ, ಬಾರ್ಸೋದು ಇಟ್ಟು ಪೇಟಿ ಬಾರ್ಸೋದು ಇಟ್ಟು ಕಲ್ತು ನೀನು ಹಾಡಲ್ಲಿ ನಾಯಕ ಬೇಡ ಅಲ್ಲಿ.
ಹ್ಮ್ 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 ಈಗ ನಮ್ಮ ಮುತ್ಯಾನು ಬಾರ್ಸಿದ್ ಬಿಡಂಗ್ರ.
ಹ್ಞೂ, ನಮ್ಮ ಮನ್ತನ್ನೇ ಬಾರ್ಸೋದ್ರಾಗ ಬಂದದ.
ಹ್ಞೂ, ನಮ್ದು ಬರೀ ಬಾರ್ಸೋ ಮಂಚ ನಮ್ದ.
ಹಾ, ಬರೇ ಬಾರ್ಸೋ ಮಂತನ್ ನೋಡಿ ನಮ್ಮದು.
ಹ್ಮ್, ಹಂಗಾರ
ಅಲ್ಲ, ಏನು ಬಾರ್ಸೋದು?
ಈ ನಾನು ಅದನ್ನ ಹೇಳ್ತೀನಿ ಅಪ್ಪ,
ಪೇಟಿ ಬಾರ್ಸೋದು. ಮತ್ತೆ ಯಾರಿಗ ಗೊತ್ತು ಮತ್ತೆ ಯಾವಾದ್ರು ಬಾರ್ಸೋದು ಅನ್ನೋದು ತಿಳ್ಕೊಂಡು ನಾನು ಅಂದೆ.
ನಿಮ್ಮ ಮತ್ತೆ ನನಗೆ ಕೊಡಂಗಿಲ್ಲ, ಮತ್ತೆ ಹೆಂಗ್ ಬಾರ್ಸು ಕಲಿಬೇಕನಾ?
ನಾ ಇಲ್ಲಾರ್ದ ತೊಗೊಂಡು ಜರ್ಜಾರ್ ಕಲಿಬೇಕಪ್ಪ. ನಾ ಇದ್ದಾಗ ಹೆಂಗೆ ಕೊಡ್ತೀನಿ?
ಹೇಳುದ್ ನೀ ತಪ್ಪಿದಲ್ಲಿ ಹೇಳುದು ನೀ.
ನಾನು ಕೆಡಸ್ ಕೆಡಿಸಿ ಅನ್ನೋದು ನಾ ಕೊಡಾಕ ಭಯ ಪಡ್ತೀನಿ. ನಾ ಇಲ್ದಾಗ ನೀವು ಒಂದು ಜಾಗ ತೊಗೊಂಡು ಕಲಿಬೇಕು. ನಾ ಇದ್ದಾಗ ಹಾ ಯಾಕೊಂದಲ್ಲ
ನಾ ಬಾರ್ಸೋದು ನೋಡಾನಿ, ನಾ ತಪ್ಪಿದಲ್ಲಿ ಹಿಂಗ್ ಬಾರ್ಸ್ ಅಂತ ಹೇಳ್ಬೇಕು ನೀ.
ಬಾಯಿದ ಹೇಳ ಹೊಡೆದ ಹೇಳೆ,
ತಪ್ಪಿದ್ರೆ ಹೊಡೆದು ಹೇಳ ಆದ್ರ.
ತಪ್ಪದು ಹೊಡೆದ ಹೇಳ.
ಹ್ಮ್,
ಆಯ್ತು,
ನೋಡಿ ನಡಿ. ಹಾ ಯಾವ್ರ?
ನಮಸ್ಕಾರ ರೀ.
ಹಾ ಹಾ
ನಾವು ಇಲ್ಲಿ ಬಬಲೇಶ್ವರ ಅಂತ ಕಾಕಂಡಿಕಾರ್ರಿ.
ನಮಸ್ಕಾರ ರೀ.
ಹಾ ಹಾ ನಮಸ್ಕಾರ.
ಹಾ ಹೇಳ್ರಿ.
ನೀವು ಸಂಗೀತ ಹಾಡುದು ಮತ್ತು ನೀವು ಎಲ್ಲ ಬರ್ತತ್ನ?
ನಾವು ಸಂಗೀತ ಕಲಾಗಾರ್ರಿ.
ಸಂಗೀತ ಕಲಾಕಾರ
ಹೌದ್ರಿ
ನಮ್ಮಪ್ಪ ದೊಡ್ಡ ಸಂಗೀತಗಾರ್ರಿ.
ನಿಮ್ಮ ಅಪ್ಪನ?
ಇವ್ರ ನಮ್ಮ ಅಪ್ಪ ರೀ, ನಮ್ಮ ಮಗ ರೀ.
ನೀನು? ನೀ ಅಪ್ಪ, ನಿಮ್ಮ ಮಗ.
ಹೌದ್ರಿ.
ಹ್ಞೂ ರೀ.
ಇವನ್ ಮಗನ ಆತಿವ, ಇವ್ರ ಅಪ್ಪನ ಇವಂತ.
ಮಗನತ್ರ. ಹಾಂ
ಈ ನಮ್ಮ ಅಪ್ಪ ಬಾರಿಸ್ತಾನ್ರಿ, ನಾ ಹಾಡ್ತೇನ್ರಿ.
ಹಾ ಹಾ ಹಂಗ ಮಾಡ್ತೀರ?
ಹ್ಞೂ ರೀ. ಮತ್ತ ನಮ್ಮ ಮುತ್ಯ ಮುತ್ಯ ಒಟ್ರು ಬಾರ್ಸಾರ್ರಿ.
ಮಾವ, ಬಿಜಾಪುರ ಪಜಾಪುರ ಏನು ಬ್ಯಾಡ ಈಗ, ಇವರೇ ಇರ್ಲಿ ಬರೋಬ್ರಿ ಯಾಕಾರ.
ಹಾ ಹಾ ಇವ್ರು ದೇಶಕರತ್ಯ
ಹಾ, ಹಿರೇ ಮನುಷ್ಯರ್ದಾರ ಇರ್ಲಿ.
ನೋಡಿ, ಇವ್ರು ಪಕ್ಕ ಬಾರಿಸ್ತಾರಿಲ್ಲ, ಹಾಡ್ತಾರಿಲ್ಲ.
ಏ ಬಾರ್ಸ್ತಾರ ಮತ್ತೆ ಮುತ್ತೆ ತಿಳಿದ ಮಾತಾಡ್ತಾ ಹೇಳ್ತಾರಲ್ಲ ನಿಮಗೆ.
ನಿಮ್ಗ ಸಂಗೀತದ ಜ್ಞಾನ ಐತಿಲ್ಲ?
ಅಲ್ರಿ, ನಾವು ಸಂಗೀತದ ಧ್ಯಾನ ಇಲ್ಲದೆ ಈ ಪೇಟಿ ಹಾಕೊಂಡು ಕೊಳ್ಳ ಹಾಕೊಂಡು ಎಲ್ಲ ಊರು ಊರು ಸುತ್ತಾಡ್ದು ಇಡೀ ನಮ್ಮ ಬಿಜಾಪುರ ಜಿಲ್ಲಾದಾಗ, ಗುಲ್ಬರ್ಗ ಜಿಲ್ಲಾ, ಬಿಜಾಪುರ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ ಎಲ್ಲ ಕಡೆಯೂ ಸುತ್ತಾಡಿ ನಾವೆಲ್ಲ ಪ್ರೋಗ್ರಾಮ್ ಕೊಡ್ತೀವಿ.
ಹಾ ಹಾ ಹಾ
ನಮ್ಗೆ ಒಂದೇ ದಿನದ ಕಾಲದಲ್ಲಿ ಮನ್ಯಾಗ ವಸ್ತಿ ಮಾಡೋಕ್ಕಾಗಲ್ಲ. ಡೈಲಿ ಒಂದೊಂದು ಊರಿಗೆ ಕಾರ್ಯಕ್ರಮಕ್ಕೆ ಹೋಗ್ತೀವಿ. ಅಂಥವ್ರಿಗೆ ನೀವೇನಾರ ನೀವು ಕಲಾ ಕಲಾಕಾರ ಅದಿರಲ್ಲೋ ಪಕ್ಕ ಅಂತಂದ್ರೆ ಏನು ಹೇಳೋದು ನಾವು?
ಅಂದ್ರ ಅಲ್ಲಿ ನಾವು ಇದೇ ಕೆಲ್ಸಕ್ಕೆ ಹೊಂಟಿದ್ದೇವು. ನಾವು
ನಿಮ್ಗೆ ಏನಾಗಬೇಕಾಗಿತ್ತು ರೀ ಅಂತ ಹೇಳು.
ನಾವು ಇದೇ ಕೆಲ್ಸಕ್ಕೆ ಹೊಂಟಿದ್ದೆವು. ನಮಗೊಬ್ಬ ಸಂಗೀತ ಮಾಸ್ತರ್ ಬೇಕಾಗ ನಾವು ಬಿಜಾಪುರಕ್ಕೆ ಸಂಗೀತ ಶಾಲೆಗೆ ಹೊಂಟಿದ್ದೇವು. ಆ ಮಾಸ್ತರ್ನ ತರ್ಬೇಕಂತ ಹೊಂಟಿದ್ದೇವು ನಾವು ಈಗ.
ಆ ಬಿಜಾಪುರ ಸಂಗೀತ ಶಾಲಿ ಮಾಸ್ತರ್ ರೀ, ಏ ಅವ್ರಿಗೆಲ್ಲ ಟ್ರೈನಿಂಗ್ ಕೊಟ್ಟಾರ ನಮ್ಮ ಅಪ್ಪ ರೀ.
ಹಾ, ಅವ್ರಿಗೆಲ್ಲ ಟ್ರೈನಿಂಗ್ ಕೊಟ್ಟಾರ, ನೀವ ಕೊಟ್ರಿ?
ನಾವೇ ರೀ, ನಾವೇ ಕೊಟ್ಟಿವ್ರಿ.
ಹಾ ಹಾ
ಎಲ್ಲಿ ಬೇಕಲ್ಲಿ ಬಿಜಾಪುರ ಜಿಲ್ಲಾ, ಗುಲ್ಬರ್ಗ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ ಎಲ್ಲ ಕಡೆನೂ, ರಾಯಚೂರು ಪಾಯ್ಚೂರು ಎಲ್ಲ ನಾವೇ ಟ್ರೈನಿಂಗ್ ಕೊಟ್ಟೀವ್ರಿ. ನಮ್ಮ ಮನೆತನದ ಒಳಗೆ ನೋಡ್ರಿ, ಅಜ್ಜ ಅಜ್ಜ ತಲೆಯಿಂದ ಬಂದಂತ ಕಾರ್ಯಕ್ರಮ ಇದು.
ಹಾ
ನಾವ್ ಎಲ್ಲ ಕಡೆ ನಾವೇ ಕಲ್ಸ್ಕೊತ ಬಂದೀವಿ. ನಮ್ಮವೇ ಬ್ರಾಂಚ್ ಅದಾವ
ಹಿಂಗ.
ಮತ್ತ ನಮ್ ಕರ್ನಾಟಕದಾಗ ಎಟ್ಟ ಇವು ಕಲಾ ಸಂಗೀತ ಬ್ರಾಂಚ್ ಅವ್ರಲ್ಲ,
ನೋಡ್ರಿ.
ಹಾ ಹಾ
ಅವು ಎಲ್ಲಾ ಜಿಲ್ಲಾಗ ಒಂದ್ ಏನ ಬ್ರಾಂಚ್ ಮಾಡ್ಯಾರಲ್ಲ, ನಮ್ಮ ಮುತ್ಯಾರ ಮಾಡ್ಯಾರ.
ಹಾ ಹಾ
ನೋಡ್ರಿ, ಒಂಥರ ನಮ್ಮ ಮನೆತನದಾಗೆ ದಾಳಂಬ್ರಿ ಅಂತ ಹೇಳಿ ಇದು ಕವನ ಹೇಳ್ಕೊಟ್ಟಿ, ಇದು ಸಂಗೀತ ಕಲಾಕಾರ ಅಂತ ಬಂದಿದ್ದ
ಹಾ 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 ಹಾ
ಈ ದಾಳಂಬ್ರಿ ಕಾಕಾರ ಕಡೆ ಬಿರುದು ಕೊಟ್ಟಾರ್ರಿ ಅವ್ರಿಗೆ, ನಮ್ಮ ಅಪ್ಪರಿಗೆ.
ಬಂದಂತ ಮನ್ತನ.
ದಾಳಂಬ್ರಿ ಕಾಕಾರ ಇವ್ರೆ?
ಹೌದ್ರಿ.
ಹ್ಞೂ ರೀ.
ನಮ್ಗೆ ಅದೆಲ್ಲ ಏನು ಗೊತ್ತಿಲ್ಲ. ನಡ್ರಿ ನಾವು, ನಡ್ರಿ ಹಂಗಾದ್ರೆ ಹೋಗುಣತ್ತ.
ಎಲ್ಲಿಗ್ರಿ?
ಇಲ್ಲೇ ನಮ್ಮ ಮನೆಗೆ ಹೋಗುಣ.
ಹ್ಞೂ, ಯಾರಿಗೆ ಕಲ್ಸ್ಬೇಕಾಗಿತ್ರಿ?
ನಮ್ಮ ತಂಗಿ ಕಲ್ಸೋದೈತಿ.
ನಿಮ್ ತಂಗಿ ಕಲ್ಸ್ಬೇಕಾಗಿದ್ರ ಅಭ್ಯಾಸ ಓದಾಡ್ರಿ.
ಹಾ, ಸಾಲ ಅಂತೂ ಸಾಕಾಬಿಟ್ಟಿ ಆಗೈತಿ.
ಏ ಹಾಗಾದ್ರೆ ನೀವೇನ್ ಚಿಂತೆ ಮಾಡ್ಬೇಡ್ರಿ, ನನ್ನ ಮಗನ ಹಚ್ಚಿ ಕಲಿಸ್ತೀನಿ ಎಲ್ಲ.
ನಡ್ರಿ ಹಂಗಾದ್ರೆ ಹೋಗುಣತ್ತ.
ಹೋಗೊಂಡ್ರ್ಯಾ?
ಹಾ, ಹೋಗುಣ ನಡ್ರಿ.
ನೋಡ್ರಿ, ನಾ ಬಾರ್ಸಾವ, ನನ್ನ ಮಗ ಪದ ಹಾಡಾವ, ನಾ ಬಾರ್ಸಾವ.
ನೀ ಬಾರ್ಸವ, ಇವ ಹಾಡವ, ನೀ ಬಾರ್ಸವ.
ಏ ನಮ್ಮ ಅಪ್ಪ ಬಾಳ್ ಚಂದ ಚಂದ ಬಾರಸ್ತಾನ್ರಿ.
ಓಟ್ ನೋಡು ನಡ್ರಿ.
ಮಾವ, ಬಾರ್ಸ್ ಬಾರ್ಸಿ ಎಲ್ಲ ಬೆಳಗಾಗ್ಯಾವ.
ಹಾ, ಅದಕ್ಕ ಒಟ್ ಇಂಥವ್ರು ಇರ್ಬೇಕಲ್ಲ, ಅನುಭವಿಸ್ತಾರ ಇರ್ಬೇಕು.
ಹಾ, ಇರ್ಬೇಕು ಇರ್ಬೇಕು.
ಗುಬ್ಬ್ಯಾ ಮಾಸ್ತರ್ ಹೋದ್ರು ಮಡ್ಗನ್ ಸಿಕ್ಕರು.
ಓಮ ಚಲೋ ಸಿಕ್ರ.
ನಡಿ ಹೋಗುಣ.
ನೋಡ್ರಿ, ಮೊದಲ ಸಂಗೀತ ಕಲಿಬೇಕಾರ ಸರಿ ಗ ಮ ಪದ ನಿಸ ಕಲಿಬೇಕ್ರಿ.
ಹಾ
ಅವ್ ಕಲ್ತ ಮ್ಯಾಗ ಸಂಗೀತ ಬರ್ತದ, ಅಟ್ಟ ನಿಮ್ಗೆ ಸಂಗೀತ ಬರಾಗಲ್ಲ ಮತ್ತ.
ಹಾ, ನನಗ್ ಗೊತ್ತೈತಿ, ಸರಿ ಗ ಮ ಪ ಅದ್ನೆಲ್ಲ ಸ್ಟಾರ್ಟ್ ಆತೈತಿ ಅಂತ ಹೇಳಿ.
ಅದ ರೀ, ನೀವು ನೀವು ಕಲ್ತಾವ್ರದ್ರಿ, ನೀವು ಜಲ್ದಿ ತಿಳ್ಕೊತೀರಿ ನೀವು. ಅದನ್ನ ಬರೀ ಬಾಯಲ್ಲಿ ಹೇಳೋದಲ್ರಿ, ಇಲ್ಲಿ ಬಾರಿಸಿ ತೋರ್ಸ್ಬೇಕ್ರಿ. ಅಂದ್ರ ಕಲ್ತಾಗ ನೀವು. ಅದನ್ನ ಸರಿಗಮ ಪದನಿಸ ನೀವು ಬಾರ್ಸೋದ್ ಕಲ್ತ ತಗೋರಿ, ನೀವು ಒಟ್ಟು ಹಾಡ ಕಲ್ತಾಗ ನೀವು. ಏನ್ರಿ?
ಆ, ಈಗ ಸರಿ ಗ ಮ ಪ ದಿಂದ ನಾ ಕಲ್ಸಕಿತ್ತ, ಆದ್ರ ಅದಕ್ಕಿಂತ ಮೊದಲ ನೀ ಹೆಂಗ್ ಹಾಡ ಹಾಡ್ತಿ ನೋಡ್ಬೇಕ್ ನಾ.
ಹ್ಮ್
ಅದಕ್ ಒಂದ್ಸಲ ಹಾಡ ಹಾಡ.
ಹೌದ್ರಾ? ಹಾಡಾಡ್ರೆ ಮನಿಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನಿಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನಿಯೇ ಮಂತ್ರಾಲಯ, ಮನಸೇ ದೇವಾಲಯ.
ಮತ್ತೇನುವ ತಂಗಿ, ಇದು ಹೆಂಗ ಬೇಷ್ ಆಡ್ತಾನವ?
ಹಾ ಅಣ್ಣ, ಇವತ್ತ ಹಾಡಕ್ ಹಚ್ಚಿನಿ. ನೀನಿ ಬಂದ್ ಹೊಳ್ಳಿ ಹೋದ್ರಲ್ಲ ಅವ್ರ, ಅದಕ್ ಇವತ್ತ.
ಈಗ ಒಟ್ಟು ನಿನಗೆ ಮನ್ಸಿಗೆ ಐತಿಲ್ವಾ ಅವ ಹಾಡುದು ಪಾಡುದು?
ಮಸ್ತ್ ಹಾಡ್ತಾನಣ್ಣ.
ಮಸ್ತ್ ಹಾಡ್ತಾನಿಲ್ಲ?
ಹ್ಮ್.
ಒಟ್ಟು ಇವನೇ ಇರ್ಲಿಲ್ಲ.
ಇವ ಇರ್ಲಿ.
ಹಾಂ ಆಯ್ತಲ್ಲ, ಒಟ್ಟ ಹಿಂಗ ಚಂದಾಗಿ ಹಾಡೋದು ಕಲ್ಸ್ಕೊತ ಹೋಗಿ ನಮ್ಮ ತಂಗಿಗೆ. ಪದ್ಧತಿ ಹಾಡಂದ್ರೆ ಆಕಿಗೆ ಭಾಳ ಇಂಟ್ರೆಸ್ಟ್.
ಹ್ಞೂ ರೀ ಸಾವ್ಕಾರ. ಹ್ಞೂ ರೀ.
ಒಟ್ಟು ಏನು ಮಾಡ್ತೇವೆ ಗೊತ್ತಿಲ್ಲ, ಟೈಮ್ ತಗೋಲೆ,
ಹ್ಞೂ ಹ್ಞೂ
ಹ್ಮ್.
ಟೈಮ್ ಏನು ಕಮ್ಮಿ ಒಳಗೆ ಕಲ್ಸತ್ ಹೇಳುದಿಲ್ಲ.
ಹ್ಞೂ ರೀ.
ಒಟ್ಟಾಕಿ ನಮ್ಮ ರಾಜ್ಯದಾಗ ಟಾಪ್ ಸಿಂಗರ್ ಆಗ್ಬೇಕ,
ಇಲ್ಲ, ಭಾಳ ಜಲ್ದಿ ತಿಳ್ಕೊತಾರ್ರಿ ಅವ್ರ.
ಹಾ.
ಹಿಂಗಿಲ್ಲ?
ಹ್ಞೂ ರೀ. ನಾ ಸರಿಗಮಪ್ಪ ಹೇಳಿದಲ್ರಿ, ನನ್ಕಿ ಮೊದಲು ಅವ್ರೇ ಹೇಳ್ಬಿಟ್ರಿ.
ಹಾಂ ತಂಗಿ, ಹಾಂ ಹಾಂ ಹುಷಾರು ಭಾಳ ಆಕೆ.
ಹ್ಞೂ ರೀ.
ಹಾಂ ತಂಗಿ, ಒಟ್ಟು ಒಟ್ಟು ಕಲೀನಿ, ಒಟ್ಟು ಹಗಲ ರಾತ್ರಿ ಅನ್ನೋದಿಲ್ಲ, ಒಟ್ಟು
ಹ್ಮ್.
ಹ್ಞೂ ರೀ.
ಕಲ್ಸುದ ಕಲ್ಸುದ ನೀ. ಹಾಂ, ನಂದ್ರ ಕೆಲಸಕ್ಕೆ ನಾ ಹೋಗಿ ಬರ್ತಾನೆ.
ಆಧಾರ್ನಾಗ್ರ ಹ್ಞೂ ರೀ. ಆಧಾರ್ ರೀ.
ಹಾಂ.
ಹ್ಞೂ. ಮೊದಲು ನೀವು ಪೇಟೆ ಕರ್ಬರಿ ಬಾರ್ಸುದ್ರಿ. ಹಾಂ ರೀ. ಅವು ಹಾಡು ಜಂದಿ ಹಿಂದಿನ ತಾಣ ಬರ್ತಾವ. ಇದನ್ನ ಮೊದಲ ಹಿಂಗೆ ಇಟ್ಟಿದ್ರಿಂದ ಹಾಂ ಇದನ್ನ ಹಿಂಗೆ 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 ಮಾಡಿದ್ರಿ ಇದನ್ನ.
ಹಾ. ಹಾ. ಹಾ.
ಹಾಂ ರೀ.
ಹಾ.
ಇಲ್ಲಿ ಇದನ್ನ ಬಾರ್ಸುದ್ರಿ ಇಲ್ಲಿ. ಹಾಂ ನೋಡಿ ಇಲ್ಲಿ. ಹಾಂ ಇವಲ್ರಿ.
ಭೂಮಿಕಾ, ರಾತ್ರಿ ಎಂಟಾತ ಈಗ, ಒಂಬತ್ತು ಗಂಟೆಗೆ ರೇವಣ್ ಸರ್ ನಾಟಕ ಐತಿ.
ಹಾ, ರೇವಣ್ ಸರ್ ನಾಟಕ ಐತಿ, ಅದು ನಮ್ಮ ಊರಾಗ.
ಹಾ. ಹ್ಮ್.
ಎಲ್ಲೆಲ್ಲ ಹೋಗಿ ಅವ್ರ ನಾಟಕ ನೋಡಿ ಬರ್ತೀವಿ ನಾವ. ನಮ್ಮ ಊರಾಗ ನಾಟಕ ಐತಿ ಅಂದ್ರ ಬಾ ಮಾಮ ಹೋಗುನು, ಈಗ ಕರ್ಕೊಂಡ್ ಹೋಗೋ ಮಾಮ ನೀ ನಾಟಕ ನಂಗ.
ನಡಿ ಹೋಗೋಣ ಬ.
ಮಾಮ ಈಗ ಹೋಗುನು.
ಹಾ, ಹೋಗೋಣ ಬ.
ಓ ಸಾವ್ಕಾರ್ದಾರ, ನಿಮ್ದೇನು ತೆಲಿಗೆ ಸುದ್ದೈತಿಲ್ಲ
ಯಾಕ?
ಅಲ್ರಿ? ನಿಮ್ಗೆ ಸಂಗೀತ ಕಲಿಯೋದು ಇದು ಇಲ್ಲ ಆತ.
ಈಗ ಈಗ ಯಾರ ಎರಡ್ ದಿನ ಆತ್ ಕಲಿಯಾತನಿ, ಕಲಿತನ್ ತಗೋ. ಅದ್ರಾಗ ರೇವಣ್ ಸರ್ ನಾಟಕ ಐತಿ, ಅವ್ರ ರೇವಣ್ ಸರ್ ನಾಟಕ ಬಿಟ್ಟು ಮನ್ಯಾಗ ಸಂಗೀತ ಇಲ್ಲ ಇಲ್ಲ ನಾ ನಾಟಕಕ್ಕೆ ಹೋಗಿದ.
ನೋಡ್ರಿ, ನಾನು ರೇವಣ್ ಸರ್ ಕಟ್ಟಾಗಿ ಮಾಡಿರಿ. ನಾನೇ ಹೋಗಾಯ್ತೀನಿ ನೋಡಕ್ಕೆ ನಾಟಕ. ನಿಮಗ ಹಾಡ ಕಲ್ಸು ಹೇಳಿ ನಾ ಬಿಟ್ಟು ಕೂತ ನಾಟಕ ನೋಡುದ. ಬರ್ರಿ ಬರ್ರಿ.
ಮಾಮ ಈಗ ಹೆಂಗಾರ ಬಂದವ್ರ ಈಗ ಟೆಂಟ್ ಹಾಕ್ಯಾರ, ಇವತ್ತ ನಾಟಕ ಸ್ಟಾರ್ಟ್ ಆಗೈತಿ, ಇನ್ನ ಒಂದ್ ತಿಂಗ್ಳ ಇರ್ತಾರ. ಮತ್ತ ಮತ್ತ ಯಾವಾಗಾರ ನಡಕ್ ನಡಕ್ ಹೋಗಿ ನೋಡ್ ಬರ್ನು.
ಈಗ ನಾನು ಮಾತು ಕೇಳ್ತಿಲ್ಲ ನಾನು, ಸುಮ್ಮನೆ ನಡಿ.
ನೀವು ನಮ್ಮ ಮಾತು ಕೇಳ್ತಿರ್ಲಿ.
ಮಾಮ ನಂಗ್ ಸಂಗೀತ ಕಲೀದ್ ಎಷ್ಟ್ ಹುಚ್ಚೈತಿ ಗೊತ್ತೈತೇನ?
ಆ ಸಂಗೀತ ಎಂದಾಡ ಕಲಿಯಾದಿದ್ದಾರೆ, ಹೋಗೋಣ ಈಗ.
ಈಗ ನೋಡಿ, ಅವರು ರೇವಣ್ ಸರ ಪಕ್ಕಾ ಅಭಿಮಾನಿ ಇದಾರ. ಅಂತವ್ರನ್ನ ನನ್ಗ ಸಂಗೀತ ಕಲಿಸ್ತಾನತ್ತಾರ. ನನಗೂ ಅವ್ರು ಅವ್ರ ನಾಟಕ ಅಂದ್ರ ಬಹಳ ಇಷ್ಟ. ಆದ್ರ ನಾಳೆ ಹೋಗುನು ಮಾಮ, ನಾಳೆ ಒಟ್ಟ ಮಿಸ್ ಮಾಡಂಗಿಲ್ಲ.
ಒಟ್ಟು ನಾನು ಬೆಣ ಹತ್ತಿ ಬರಬೇಕ ನೀ, ನನ್ನ ಮಾತು ಕೇಳ್ಬೇಕಂದ್ರೆ ಕೇಳಬೇಕ ನೀ.
ನೀವು ನಮ್ಮ ಮಾತು ಕೇಳ್ತಿಲ್ರಿ ನೀವು.
ಮಾಮ ಈಗ
ಮತ್ತೆ ಮಾಲಕ ಬೇಕಾ ನನಗೆ ಹಾಡ ಕಲ್ಸಿದಾರ.
ನನಗೂ ಸಂಗೀತ ಕಲೀದ್ ಬಾಳ ಹುಚ್ಚೈತಿ ಮಾಮಾಗ, ಅದನ್ನ ಹೇಳತ್ತೇನೆ ನಾನು. ಮಾಮ ಇವತ್ತೊಂದು ದಿವ್ಸ
ಈಗ ನನ್ನ ಮಾತು ಕೇಳುದಿಲ್ಲ ನೀ.
ಮಾಮ ನಾ ಹಾಡ ಕಲಿತೇನೆ ಇವತ್ತ.
ಕಡಿ ಹಂಗ.